ಹಾಗಾದ್ರೆ ನಮಸ್ಕಾರ. ರೆಕಾರ್ಡ್ ಕ್ರಿಯೇಟ್ ಆಗಿದೆ ಗುರು. ನಮ್ಮ ಮನೆಯ ಸಿಂಹಿಣಿಯರು ಅಥವಾ ನಮ್ಮ ಮನೆಯ ಮಹಾಲಕ್ಷ್ಮಿಯರು ಸೊ ರೆಕಾರ್ಡ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಡಬ್ಲ್ಯೂ ಪಿ ಎನಲ್ಲಿ ಅತಿ ದೊಡ್ಡ ಒಂದು ಸ್ಕೋರ್ನ ಚೇಸ್ ಮಾಡಿದ್ದಾರೆ. ಅದು ಒಂಬತ್ತು ಬಾಲ್ಗಳನ್ನು ಸ್ಪೇರ್ ಆಗಿಟ್ಕೊಂಡು ರೆಕಾರ್ಡ್ ಚೇಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಗುಜರಾತ್ ಜೈಂಟ್ಸ್ ವಿರುದ್ಧ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ನಿನ್ನೆ ಮ್ಯಾಚು, ಸೊ ಓಪನಿಂಗ್ ಮ್ಯಾಚು ನಿನ್ನೆ ರಿವ್ಯೂ ಮಾಡಬೇಕಾಗಿತ್ತು, ಬಟ್ ಮಾಡಲಿಕ್ಕಾಗಿಲ್ಲ ಕಾರಣಾಂತರದಿಂದ. ಬಟ್ ಇವತ್ತಿಂದ ಪ್ರತಿಯೊಂದು ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ ನಮ್ಮ ಚಾನಲಲ್ಲಿ. W P L, I P L ಅದಾದಮೇಲೆ ಬರುವಂಥ ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ತುಂಬಾ ಸಪೋರ್ಟ್ ಕಡಿಮೆ ಇದೆ, ದಯವಿಟ್ಟು ನಮ್ಮ ಕನ್ನಡದ ಒಂದು ಸ್ಪೋರ್ಟ್ಸ್ ಅಪ್ಡೇಟ್ ಆ್ಯಂಡ್ ರಿವ್ಯೂ ಚಾನಲ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿನ್ನೆ ಬಗ್ಗೆ ನಿನ್ನೆ ಪಂದ್ಯದ ಬಗ್ಗೆ ಮಾತಾಡಿದ್ರೆ ಓಪನಿಂಗ್ ಮ್ಯಾಚು ಸಖತ್ತಾಗಿರುವಂಥ ಎಂಟರ್ಟೈನ್ಮೆಂಟು. ಟಾಸ್ ಗೆದ್ದಂಥ ಆರ್ ಸಿ ಬಿ ತಂಡ ಸೊ ಬಾಲಿಂಗ್ನ ಆಯ್ಕೆ ಮಾಡ್ಕೊತಾರೆ ಆ್ಯಂಡ್ ಗುಜರಾತ್ ಜೈಂಟ್ಸ್ ಅವರಿಗೆ ಬ್ಯಾಟಿಂಗ್ ಆಡ್ಲಿಕ್ಕೆ ಕೊಡ್ತಾರೆ. ಅದೇ ರೀತಿಯಲ್ಲಿನೇ ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಗುತ್ತೆ ಯಾರಿಗೆ, ನಮಗೆ ಗುಜರಾತ್ ಜೈಂಟ್ಸ್ ಅವ್ರಿಗೆ. ಮೂವತ್ತೈದು ರನ್ ಹೊಡಿತಾರೆ. ಸೊ ಅಲ್ಲಿ ಸೊ ಅದಾದಮೇಲೆ ನಮ್ಮ ರೇಣುಕಾ ಸಿಂಗ್ ಅವರು ವಿಕೆಟ್ ತೆಗಿತಾರೆ. ಸೊ ಲಾರಾ ಅವರದು ಸೊ ಮೂವತ್ತೈದು ರನ್ಗೆ ಒಂದು ವಿಕೆಟ್ ಬೀಳುತ್ತೆ. ಬಟ್ ಅವರು ಕೂಡ ಒಂದು ಒಳ್ಳೆ ಸ್ಟಾರ್ಟ್ ತಗೊಂಡಿರ್ತಾರೆ, almost nine runs per over ತಗೊಂಡಿರ್ತಾರೆ. So ಅವಾಗ ಬಂದಂಥದ್ದೇನೆ ನಮ್ಮ ರೇಣುಕಾ ಸಿಂಗ್ ಅವರು ಸೊ ಲೌರಾ ವಾಲ್ವರ್ಡಟ್ ಅವರಿಗೆ ಬೋಲ್ಡ್ ಮಾಡ್ತಾರೆ. ಸೊ ಅಲ್ಲಿಂದ ನೋಡಿ ಅವರ ಒಂದು ಪತನ ಶುರುವಾಗುತ್ತೆ. ಎರಡು ವಿಕೆಟು ಪದೇ ಪದೇ ಹೋಗುತ್ತೆ. ಕನಿಕಾ ಅಹುಜಾ ಒಳ್ಳೆ ಒಂಥರ ಚೋಟಾ ಪಟಾಕ ಬಡಾ ಧಮಾಕ ಅಂತಾರಲ್ಲ ಆ ರೀತಿಯಲ್ಲಿ. ಸೊ ಕನಿಕಾ ಅಹುಜಾ ಅವರು ಕೂಡ ಸೊ ಒಂದು ಆ ದಯಾಳನ್ ಹೇಮಲತಾ ಅವರ ಒಂದು ವಿಕೆಟ್ ತೆಗಿತಾರೆ. ಎರಡು ವಿಕೆಟು ಸೊ ಬೇಗ ಬೇಗನೆ ಬಿದ್ದೋಗುತ್ತೆ. ಒಂದು ಆರು ರನ್ ಅಂತರದಲ್ಲಿ ಎರಡು ವಿಕೆಟು ಸೊ ಗುಜರಾತ್ ಜೈಂಟ್ಸ್ ಅವ್ರದ್ದು ಬಿದ್ದೋಗುತ್ತೆ. ಅದಾದಮೇಲೆ ಜೋಡಿ ಆದಂಥದ್ದು ಒಂದು ಬೆರ್ತ್ ಮೋನಿ, ಇನ್ನೊಂದು ಕ್ಯಾಪ್ಟನ್ ಗಾರ್ಡ್ನರ್ ಅವರು. ಇಬ್ಬರು ಸಖತ್ತಾಗಿ ಆಡಿದ್ರು ಕೂಡ ಗುರು. ಸಖತ್ ಅಂದರೆ ಮೂನಿ ಅವರು ಸ್ಟಾರ್ಟಿಂಗಿಂದ ಏನು ಓಪನಿಂಗ್ ಬಂದಿದ್ರು, ಸೊ ಅವರು ಒಂದು ರೀತಿಯಲ್ಲಿ ಸ್ವಲ್ಪ ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡ್ಕೊಂಡೇ ಬಂದರು. ಬಟ್ ನೆಕ್ಸ್ಟ್ ಯಾವಾಗ ಗಾರ್ಡನರ್ ಬಂದರು ಅದಾದಮೇಲೆ ಇಬ್ಬರು ಸೇರ್ಕೊಂಡು ಹಿಂಗೆ ಹೊಡೆದ್ರು ಅಂತಂದರೆ, ಅದರಲ್ಲೂ ಮುಖ್ಯವಾಗಿ ಗಾರ್ಡನರ್ ಅಂತೂ ಆ ಒಂದೊಂದು ಶಾಟ್ಗಳು ನೋಡ್ತಾ ಇದ್ರೆ ಮೆನ್ಸ್ ಕ್ರಿಕೆಟಲ್ಲಿ ಯಾವ ರೀತಿಯಲ್ಲಿ ಆಡ್ತಾ ಇದ್ರಲ್ಲ ಆ ರೀತಿಯಲ್ಲಿ ಶಾಟ್ಗಳು ಸಖತ್ ಪವರ್ ಹಿಟ್ಟಿಂಗ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದೇ ಟೈಮಲ್ಲೇ ಬರ್ತ್ ಮೂನಿ ಅವರು ಕೂಡ ಫಿಫ್ಟಿನ ಮಾಡಿಕೊಂಡು ತಮ್ಮ ಅರ್ಧಶತಕನ ಮಾಡಿಕೊಂಡು ಸೊ ಅವರು ಸೊ ಪ್ರೇಮ ಅವರ ಒಂದು ಬೌಲಿಂಗಲ್ಲಿ ಸೊ ಸ್ಮೃತಿ ಮಂದಣ್ಣ ಅವರಿಗೆ ಒಂದು ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ಜೋಡಿ ಆದಂಥದ್ದು ಗಾರ್ಡ್ನರ್ ಆ್ಯಂಡ್ ಡಾಟಿನ್ ಅಂತ. ಸೊ ಅವರು ಕೂಡ ಇಬ್ಬರು ಸಖತ್ತಾಗಿ ಆಡಿದ್ರು. ಅದರಲ್ಲೂ ಡಾಟಿನ್ ಸ್ಟಾರ್ಟಿಂಗ್ ಬಂದಾಗಲೇ ಒಂದು ಎರಡು ಶಾಟ್ ಹೊಡೆದ್ರು, ಸಖತ್ ಹಿಟ್ಟಿಂಗ್ ಆಯ್ತು ಅದು. ಇಪ್ಪತ್ತೈದು ರನ್ ಹದಿಮೂರು ಬಾಲ್ಗೆ ಅವರು ಕೂಡ ಔಟ್ ಆಗ್ತಾರೆ ರೇಣುಕಾ ಸಿಂಗ್ ಬೌಲಿಂಗಲ್ಲಿ. ಬಟ್ ಅಷ್ಟೇನು ಗಾರ್ಡನ್ ಅವರು ಕೊನೆ ತನಕ ನಿಂತ್ಕೊಂಡು ಒಂದು ಒಳ್ಳೆ ಸ್ಕೋರ್ನ ತಂದರು. ಆ್ಯಂಡ್ ಒಂದು ಓವರಲ್ ಅಂತೂ ಹ್ಯಾಟ್ರಿಕ್ ಸಿಕ್ಸ್ ಹೊಡೆದ್ಬಿಟ್ರು. ನಿಜವಾಗ್ಲೂ ಒಂದು ಒಬ್ಬ ಒಳ್ಳೆ ಆಲ್ರೌಂಡ್ರು. ಆ್ಯಂಡ್ ಅವರು ಕ್ಯಾಪ್ಟನ್ಸಿ ಕೊಟ್ಟಿರುವಂಥದ್ದು ಕೂಡ ಸಿಕ್ಕಾಪಟ್ಟೆ ಖುಷಿ ಕೊಡುವಂಥದ್ದು. ಆ ಒಂದು ರೇಂಜಿಗೆ ಆಟನ ಆಡಿದ್ರು ಅಂತಲೇ ಹೇಳ್ಬೋದು. ಅದಾದಮೇಲೆ ಸೊ ಅಲ್ಲಿ ಬಂದಂತಹ ಕೆಳಗಡೆಗೆ ಹರ್ಲಿನ್ ಡೋಯಲ್ ಆದರೂ ಆಗಿರ್ಬೋದು, ಒಂದು ಉತ್ತಮ ಕಾಣಿಕೆನೇ ಕೊಟ್ಟರು ಅಂತ ಹೇಳ್ಬೋದು ಅವರ ತಂಡಕ್ಕೆ. ಬಟ್ ಅಷ್ಟೇ Garden seventy nine run in thirty seven ball, ನಿಜವಾಗ್ಲೂ ಅದ್ಭುತ ಗುರು. ಸೊ ಒಟ್ಟಿನಲ್ಲಿ ಸೊ ಗುಜರಾತ್ ಜೈಂಟ್ಸ್ ಅವರು ಇನ್ನೂರ ಒಂದು ರನ್ನು ಸೊ ಐದು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರಲ್ಲಿ ಗಳಿಸ್ತಾರೆ. ಆ್ಯಂಡ್ ನಮ್ಮ ಒಂದು ಆರ್ ಸಿ ಬಿ ಬೌಲಿಂಗ್ ಬಗ್ಗೆ ಮಾತಾಡ್ತಾರೆ, ರೇಣುಕಾ ಸಿಂಗ್ ಅವರನ್ನೇ ತುಂಬ ಇಂಪ್ರೆಸಿವ್ ಅಂತ ಅನಿಸಿರುವಂಥದ್ದು. ಸೊ ಅದು ಬಿಟ್ಟರೆ ಯಾರು ಅಷ್ಟೇನು ಇಂಪ್ರೆಸಿವ್ ಅಂತ ಅನಿಸಿಲ್ಲ, ಅವರೇ ಎರಡು ವಿಕೆಟ್ ತೆಗೆದಿರುವಂಥದ್ದು. ಜೋಶಿತಾ ಅವರು ಸಿಕ್ಕಾಪಟ್ಟೆ ದುಬಾರಿ ಆದರು. ಸೊ ಅಲ್ಲಿ ten point eight runs per over ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಗಾರ್ಜಿಯಾ ವೀರಮ್ ಅವರು, ಸೊ ಅವರು ಕೂಡ ಅಷ್ಟೇ ಮೂರು ಓವರ್ನಲ್ಲಿ ಐವತ್ತು ರನ್ನ ಕೊಟ್ಟಿದ್ದಾರೆ. ಸೊ ಬಾಲಿಂಗ್ನ ನಮ್ಮ ಆರ್ ಸಿ ಬಿ ತಂಡದವರು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಆ್ಯಂಡ್ ಈ ಗುರಿ ಬೆನ್ನತ್ತದಂತಹ ನಮ್ಮ ಆರ್ ಸಿ ಬಿ ಸಿಂಹಿಣಿಯರು ಸೊ ಫಸ್ಟ್ ಟೂ ಬಾಲ್ಸಲ್ಲಿ ಸ್ಮೃತಿ ಮಂದಣ್ಣ ಅವರು ಎರಡು ಬೌಂಡ್ರಿಗಳನ್ನ ಹೊಡಿತಾರೆ. ಮೊದಲನೇ ಬಾಲು ಕೂಡ ಬೌಂಡ್ರಿ, ಎರಡನೇ ಬಾಲು ಕೂಡ ಬೌಂಡ್ರಿ. ಅದಾದಮೇಲೆ ನೆಕ್ಸ್ಟ್ ಓವರಲ್ಲಿನೇ ಸೊ ಅಲ್ಲಿ ನಮ್ಮ ಗಾರ್ಡನರ್ ಅಗೇನ್ ಕ್ಯಾಪ್ಟನ್ ಗಾರ್ಡನರ್ ಅವರು ಸ್ಮೃತಿ ಮಂದಣ್ಣ ಅವರಿಗೆ ಎಲ್ ಬಿ ಡಬ್ಲ್ಯೂ ಮಾಡ್ತಾರೆ. ಅದಾದಮೇಲೆ ಅದೇ ಓವರಲ್ಲಿನೇ ಸೊ ವ್ಯಾಟ್ ಹಾಡ್ಸ್ ಅವರು ಕೂಡ ನಮ್ಮ ಗಾರ್ಡನರ್ ಅವರ ಒಂದು ಬೌಲಿಂಗಲ್ಲಿ ಅವು ಬೋಲ್ಡ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನೂರ ಎರಡು ರನ್ನ ಬೆನ್ನತ್ತಂತ ಆರ್ ಸಿ ಬಿಗೆ ಎರಡು ಬೌಂಡ್ರಿಗಳೇ ಸ್ಟಾರ್ಟಿಂಗಲ್ಲಿ ಬಂತು. ಓ ಅಗ್ರೆಸಿವ್ ಆಗಿ ಬಂದಿದ್ದಾರೆ, ಹೊಡೆದು ಬಿಸಾಕ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಎರಡು ವಿಕೆಟ್ ಯಾವಾಗ ಯಾವಾಗ ಸಡನ್ ಸಡನ್ ಆಗಿ ಬಿತ್ತು. ಸೊ ಎಲ್ಲೋ ಒಂದು ಸ್ವಲ್ಪ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಒಂದು ಸ್ವಲ್ಪ ಕಳವಳ, ಭಯ ಅಂತ ಅನ್ಸುತ್ತೆ. ಬಟ್ ಅದಾದಮೇಲೆ ಜೋಡಿಯಾದಂಥದ್ದು ನಮ್ಮ ಎಲಿಸಾ ಪೆರ್ರಿ ಅವರು ಜೊತೆಗೆ ಸೊ ರಾಘವಿ ಬಿಸ್ತ್ ಇಬ್ಬರು ಕೂಡ ಸಖತ್ತಾಗಿರುವಂಥ ಒಂದು ಪಾರ್ಟ್ನರ್ಶಿಪ್ ಮಾಡಿದ್ರು. ಆಲ್ಮೋಸ್ಟ್ ಒಂದು ಏಯ್ಟಿ ಪಾರ್ಟ್ನರ್ಶಿಪ್ ಮಾಡಿದ್ರು, ಏಯ್ಟಿ ಫೈವ್ ರನ್ಸ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಒಳ್ಳೆ ಸಖತ್ತಾಗಿ ರಾಘವಿ ಬಿಸ್ತು ಕೂಡ ಅಷ್ಟೇ ಎಲಿಸಾ ಪೆರ್ರಿ ಅವರಿಗೆ ಒಂದು ಒಳ್ಳೆ ಸಾಥ್ ಕೊಟ್ಟರು. ಆ್ಯಂಡ್ ಎಲಿಸಾ ಪೆರ್ರಿ ಕೂಡ ಒಂದು ಕ್ಯಾಲ್ಕುಲೇಟಿವ್ ಇನ್ನಿಂಗ್ಸ್ನ ಆಡಿದ್ರು ಅಂತಲೇ ಹೇಳ್ಬೋದು. ಒಂದು ರೀತಿಯಲ್ಲಿ ಎ ಬಿ ಡಿವಿಲಿಯರ್ಸ್ ನೋಡಿರೋ ರೀತಿ ಅನಿಸ್ತದೆ. ಯಾಕಂತಂದ್ರೆ ಪ್ರತಿ ಟೈಮಲ್ಲೂ ಕೂಡ ಆಪತ್ ಬಾಂಧವ ಅನ್ನೋ ರೀತಿಯಲ್ಲಿ ಯಾವಾಗ ಡಿವಿಲಿಯರ್ಸ್ ಕಾಣಿಸ್ತಾ ಇದ್ರು. ಸೊ ಈ ಒಂದು ವುಮೆನ್ ಟೀಮಲ್ಲಿ ನಮ್ಮ ಎಲಿಸಾ ಪೆರ್ರಿ ಅವರು ಸ್ಟಾರ್ಟಿಂಗಲ್ಲಿ ನಾನು ಈ ಒಂದು ಸೀಸನ್ ಸ್ಟಾರ್ಟ್ ಆಗಿದ್ದ ಮುಂಚೆನೇ ಒಂದು ತ್ರೀ ಫೋರ್ ಡೇಸ್ ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೆ, ಎಲಿಸಾ ಪೆರ್ರಿ ಅವರು ಬರಲೇಬೇಕು, ಇಲ್ಲ ಅಂತಂದರೆ ಆರ್ ಸಿ ಬಿ ತಂಡಕ್ಕೆ ಕಷ್ಟ ಆಗ್ಬೋದು ಅಂತ. ಅದೇ ರೀತಿಯಲ್ಲಿ ಕೆಲವು ಪ್ಲೇಯರ್ಗಳ ಅನುಪಸ್ಥಿತಿಯಲ್ಲಿ ಎಲಿಸಾ ಪೆರ್ರಿ ಅವರು ಬಂದು ಈ ರೀತಿಯ ಒಂದು ಅದ್ಭುತವಾದಂಥ ಇನ್ನಿಂಗ್ಸ್ ಆಡಿರುವಂಥದ್ದು ಸಿಕ್ಕಾಪಟ್ಟೆ ಖುಷಿ ಕೊಡ್ತಿದೆ. ಆ್ಯಂಡ್ ಇದ್ರ ಜೊತೆಗೆ ಎಲಿಸಾ ಪೆರ್ರಿ ಆ್ಯಂಡ್ ರಾಘವ್ ಬಿ ರಾಘವಿ ಬಿಸ್ತ್ ಅವರು ಹಂಡ್ರೆಡ್ ರನ್ ಅಬೋವ್ ಒಂದು ಸ್ಕೋರ್ನ ತಗೊಂಡು ಬರ್ತಾರೆ. ಆವಾಗ ರಾಘವಿ ಬಿಸ್ತ್ ಅವರು ಕೂಡ ಔಟ್ ಆಗ್ತಾರೆ. ಅದಾದಮೇಲೆ ಬಂದಂಥದ್ದು ನಮ್ಮ ಅಂದರೆ ಫಿನಿಷರ್ ರಿಚಾ ಘೋಷ್ ಅವರು. ಇವ್ರನ್ನಂತೂ ನಮ್ಮ ಆರ್ ಸಿ ಬಿ ತಂಡದವರು ಬಿಡಲೇಬಾರ್ದು ಗುರು. ಯಾಕಂತಂದರೆ ಆ ಒಂದು ಮಟ್ಟಿಗೆ ಒಂದು ಒಳ್ಳೆ ಫಿನಿಷರ್ ಸಿಕ್ಕಿದ್ದಾರೆ ನಮಗೆ ರಿಚಾ ಘೋಷ್ ಅವರು. ಆ್ಯಂಡ್ ಅವರ ಒಂದು ಶಾಟ್ಗಳು ನೋಡಬೇಕು ನೀವು, ಎಫರ್ಟ್ ಲೆಸ್ ಆಗಿ ಹೊಡಿತಾರೆ. ಅಂದರೆ ಎಫರ್ಟ್ ಹಾಕಿ ಹೊಡಿತಾ ಇದ್ದಾರೆ ಅಂತ ಅನ್ಸಲ್ಲ. ಆಮೇಲೆ ಅವ್ರು ಹೊಡೆದಿರುವಂಥ ಶಾಟ್ಗಳು ಒಂದು ಸಿಕ್ಸ್ ಹೋಗ್ತದೆ ಅಂತ ಅನ್ಸೋದಿಲ್ಲ, ಬಟ್ ಆ ಒಂದು ಪವರ್ ಇರುತ್ತೆ ಅವರ ಒಂದು ಹಿಟ್ಟಿಂಗಲ್ಲಿ. ಸೊ ಆ ಒಂದು ಪವರು ಸೊ ನಮಗೆ ರಿಚಾ ಘೋಷ್ ಅವ್ರು ತಂದು ಕೊಡ್ತಾರೆ. ಆ್ಯಂಡ್ ಎಲಿಸಾ ಪೆರ್ರಿ ಆ್ಯಂಡ್ ರಿಚಾ ಘೋಷ್ ಅವ್ರ ಏನು ಜೋಡಿ ಇರುತ್ತೆ, ಸಖತ್ತಾಗಿರುವಂಥ ಬ್ಯಾಟಿಂಗ್ ಮಾಡಿ ಗೆಲುವಿನ ದಡದಲ್ಲಿ ತಂದು ನಿಲ್ಲಿಸ್ತಾರೆ. ಆ್ಯಂಡ್ ಎಲಿಸಾ ಪೆರ್ರಿ ಅವರು ಔಟ್ ಆಗಿದ್ದಾದ್ಮೇಲೂ ಕೂಡ ನೆಕ್ಸ್ಟ್ ಬಂದಂಥ ಕನಿ ಕನಿಕಾ ಅಹುಜಾ ಅವರು ಅವರು ಅಷ್ಟೇ ಮೊದಲು ಹೇಳಿದ್ನಲ್ಲ ನಾವು ಆಲ್ರೌಂಡ್ರು. ಸೊ ಒಂದು ರೀತಿಯ ಚೋಟ ಪಟಾಕ ಬಡ ಧಮಕ ಅನ್ನೋ ರೀತಿಯಲ್ಲಿ. ಸೊ ಅವರು ಕೂಡ ಅಷ್ಟೇ ರಿಚಾ ಘೋಷ್ ಅವರಿಗೆ ಒಂದು ಒಳ್ಳೆ ಸಾಥ್ ಕೊಟ್ಟು ಟೂ ಥರ್ಟಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ನ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಅದ್ಭುತವಾದಂಥ ಒಂದು ಆಲ್ರೌಂಡ್ರು ಕನಿಕಾ ಅಹುಜಾ ಅವರು. ಮೂವತ್ತು ರನ್ನು ಹದಿಮೂರು ಬಾಲ್ಗೆ. And Richa Ghosh sixty four run in twenty seven ball two thirty seven strike ರೇಟಲ್ಲಿ ಇಬ್ಬರು ಸೇರಿಕೊಂಡು ಕೊನೆ ತನಕ ಬ್ಯಾಟಿಂಗ್ ಅಂತಂದು ಯಾವುದೇ ವಿಕೆಟ್ ಕಳ್ಕೊಳ್ಳದೇನೆ ಸೊ ಒಂದು ಗೆಲುವಿನ ದಡನ ಸೇರ್ತಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಬಿದ್ದಂಥ ವಿಕೆಟು ನೂರ ಒಂಬತ್ತು ರನ್ಗೆ ನಾಲ್ಕು ವಿಕೆಟ್ ಬಿದ್ದಿರುತ್ತೆ ಎಲಿಸಾ ಪೆರ್ರಿ ಅವ್ರದ್ದು. ಅದಾದಮೇಲೆ ಒಂದು ಕೂಡ ವಿಕೆಟ್ ಬೀಳಲಿಲ್ಲ. ಕೊನೆಗೆ ನಮ್ಮ ರಿಚಾ ಘೋಷ್ ಅವರು ಸಿಕ್ಸ್ ಮೂಲಕ ಒಂದು ಪಂದ್ಯನ ಗೆದ್ದು ಕೊಡ್ತಾರೆ ಆರ್ ಸಿ ಬಿ ವಿಮೆನ್ಗೆ with nine ball spare. So ಒಂಬತ್ತು ಬಾಲ್ಗಳ ಒಂದು ಸ್ಪೇರ್ನ ಇಟ್ಕೊಂಡು ಪಂದ್ಯನ ಗೆಲ್ಲಿಸ್ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ರಿಚಾ ಘೋಷ್ ಅವರು ಈ ಒಂದು ಪಂದ್ಯನ ಮ್ಯಾನ್ ಆಫ್ the match ಆಗ್ತಾರೆ, ಪ್ಲೇಯರ್ ಆಫ್ the match. ಅದ್ಭುತವಾದಂಥ ಒಂದು ಸ್ಟಾರ್ಟ್ ಡಬ್ಲ್ಯೂ ಪಿ ಎಲ್ಗೆ ಜೊತೆಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ನಾನು ಅನ್ಕೊಂಡಿರಲಿಲ್ಲ ಈ ಒಂದು ಮಟ್ಟಿಗೆ ಒಂದು ಆರ್ ಸಿ ಬಿ ತಂಡ ಒಂದು ಅಂದರೆ ಪರ್ಫಾರ್ಮ್ ಮಾಡುತ್ತೆ ಅಂತ. Because of ಒಂದು ಎರಡು ಮೂರು ಪ್ಲೇಯರ್ಗಳು, ಕೀ ಪ್ಲೇಯರ್ಗಳು ಸೊ ನಮ್ಮ ಒಂದು ಪ್ಲೇಯಿಂಗ್ ಎಲೆವೆನಲ್ಲಿ ಅಥವಾ ಒಂದು ಸ್ಕ್ವಾಡಿಂದನೇ ಔಟ್ ಆಗಿದ್ರು, ರೂಲ್ಡ್ ಔಟ್ ಆಗಿದ್ರು. ಶ್ರೇಯಾಂಕ ಪಾಟೀಲ್ ಅವರು ಆಗಿರ್ಬೋದು ಆ್ಯಂಡ್ ಸೋಫಿ ಡಿವೈನ್, ಇನ್ನೊಬ್ಬರು ಬೌಲರು.
ಸೊ ಅವರು ಕೂಡ ಮೊಲಿನಿಕ್ಸ್ ಅಂತ ಅನ್ಸುತ್ತೆ. ಸೊ ಅವ್ರು ಮೂರು ಜನ ಒಂದು ಪ್ಲೇಯಿಂಗ್ ಎಲೆವೆನ್ ಆಡುವಂಥ ಪ್ಲೇಯರ್ಗಳು. ಸೊ ಅವರು ರೂಲ್ಡ್ ಔಟ್ ಆಗಿದ್ರು. ಬಟ್ ಈ ಒಂದು ತಂಡ ಸೊ ಒಂದು ಅದ್ಭುತನ ಮಾಡಿ ತೋರಿಸಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಡೀ ಒಂದು ಸೀಸನ್ ಇದೇ ರೀತಿಯಲ್ಲಿ ಇರಲಿ ಅವರಿಗೆ. ಆ್ಯಂಡ್ ಮತ್ತೊಂದು ಕಪ್ಪು ಗೆಲ್ಲಿ ನಮ್ಮ ಆರ್ ಸಿ ಬಿ ವುಮೆನ್ಸ್ ತಂಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ಸ್ವಲ್ಪ ಸುಧಾರಣೆ ಮಾಡ್ಕೋಬೇಕಾಗಿದೆ, ಅದನ್ನು ನೆಕ್ಸ್ಟ್ ಪಂದ್ಯದಲ್ಲಿ ಮಾಡ್ಕೊತಾರೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ಎಲ್ರಿಗೂ ಖುಷಿಯಾಗಿದೆ ಅನ್ಕೊಂತೀನಿ. ಎಲ್ಲರೂ ಹ್ಯಾಪಿಯಾಗಿರಿ. ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಎಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.